ಬೆನಕ ಬೆನಕ.
ಏಕದಂತ.
ಏಕದಂತ.
ಪತ್ತಿಕಲ್ಲು.
ಪಚ್ಚೆಕಲ್ಲು.
ಪಾಣಿಮೆಟ್ಲು.
ಪಾಣಿಮೆಟ್ಲು.
ಮುತ್ತಿನುಂಡೆ.
ಮುತ್ತಿನುಂಡೆ.
ಅಪ್ಪಂತ.
ಒಪ್ಪುವಂತ.
ಇದ್ದಿ ತರಂಗಿ.
ವಿಘ್ನೇಶ್ವರನಿಗೆ.
ಇಪ್ಪ ಬಂದು.
21.
ನಮಸ್ಕಾರಗಳು.
ನಮಸ್ಕಾರಗಳು. ಆಮೇಲೆ ಕಡುಬಿಗೆ ತುಪ್ಪ.
ಹಾಕಿದರಪ್ಪ.
ಹಾಕಿದೆನಪ್ಪ.
ಸ್ವೀಕರಿಸಪ್ಪ.
ಸ್ವೀಕರಿಸಪ್ಪ.
ಬೋಧಿಯ ಕಪ್ಪ.
ಓ ಬೆನಕಪ್ಪ.
ದಂಡಿಸ ಅಪ್ಪ.
ಸಾವಿರ ತಪ್ಪ.
ಸಾವಿರ ತಪ್ಪ.
ಸಾವಿರ ತಪ್ಪ.
ಮನ್ನಿಸ ಅಪ್ಪ.
ಮನ್ನಿಸು ಅಪ್ಪ.
ಓ ಗುರುವೇ.
ಓ ಗುರುವೇ.
ಅಮ್ಮ ಗಣಪತಿ ಬಪ್ಪ.
ಗಣಪತಿ ಬಪ್ಪ.
ಮೋದಿಯ.
ಗಣಪತಿ ಬಪ್ಪ.
ಮೋದಿಯ.
ಇದು ಹೇಳ್ಬಿಟ್ರೆ ಹಾಕ್ಬಿಡ್ತೀನಿ. ಗಣಪತಿ ರಾಯ.
ಮುಗ್ಗಿ ಮೆಲ್ಲ ಕೈಯ.
ಮುಗಿವೆನು ಕೈಯ.
ಸಣ್ಣ ಚಿನ್ನ ಮಕ್ಕಳು.
ಸಣ್ಣ ಸಣ್ಣ ಮಕ್ಕಳು.
ಮರೆಯು.
ನಿಮ್ಮ ಸೇವೆ ಮಾಡುವೆವು.
ವಿದ್ಯೆ ಬುದ್ಧಿ ಕಲಿಸಿ.
ವಿದ್ಯಾಬುದ್ಧಿ ಕಲಿಸಿ.
ಅದು ತಪ್ಪಿಸಿ ಬೀಳಿಸಿ.
ತಪ್ಪುಗಳನ್ನು ಮನ್ನಿಸಿ.
ಅನ್ನಿಸಿ.
ಆಮೇಲೆ
ಬೆನಕ ಬೆನಕ ಏಕದಂತ ಪಚ್ಚೆ ಕಲ್ಲು ಮನೆ ಮಕ್ಕಳು ಮತ್ತೆ ಒಂದು ಅಪ್ಪು ಒಂದು.
ಒಪ್ಪುವಂತ
ಇದ್ದಿದ್ದರಲ್ಲಿ
ವಿಘ್ನೇಶ್ವರನಿಗೆ 21
ಒಂದು ನಮಸ್ಕಾರಗಳು.
ನಮಸ್ಕಾರಗಳು. ಗುಡ್ ಬೈ. ಆಮೇಲೆ.